Okay, bye. ಸ್ವಲ್ಪ ಕಷ್ಟ ಪಡ್ಬೇಕು ಸುಖ ಸಿಗಕ್ಕಿಂತ ಮುಂಚೆ.
Oh wow wow,
Flight ಬಂತು, ಫ್ಲೈಟ್ ಬಂತು.
Illi ಪ್ರೀತಿ ಮಿಕ್ಸ್ ಇಟ್ಟಿದ್ದಾರೆ.
ಅಷ್ಟೇ. Hi guys, welcome back to my channel. ನನ್ನ ಹೆಸರು preethishashidhar ಅಂತ. ನೀವು ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳಿ. ಇವತ್ತು ನಾವು ಇದ್ದೀವಿ ಶಿವಮೊಗ್ಗ ಏರ್ಪೋರ್ಟ್ ಅಲ್ಲಿ. ಸೊ ಒಂದು ಫ್ಲೈಟ್ ಇದೆ ಕ್ಯಾಚ್ ಮಾಡೋಕ್ಕೆ. ಈ ಟ್ರಿಪ್ಪಲ್ಲಿ ಏನೇನಾಗುತ್ತೆ ಅಂತಲೂ ಹೇಳ್ತೀನಿ. ಸೊ ಬನ್ನಿ ಹೋಗೋಣ. ಇಲ್ಲಿ ನನ್ನ ಸೂಟ್ಕೇಸ್ದು ನಾಯ್ಸೇ ಜಾಸ್ತಿ ಆಗಿದೆ. ಸೊ ಹೋಗ್ಬಿಟ್ಟು ಬೇಗ ಬೇಗ ಚೆಕ್ ಇನ್ ಆಗ್ಬಿಟ್ಟು ಆಮೇಲೆ ಮಾತಾಡ್ತೀನಿ. ಇಲ್ಲಿ ಪ್ರಿಯಾಂಕಾ ಇದ್ದಾಳೆ. ಹಾಯ್, ಕಾಣಿಸ್ತಾನೆ ಇಲ್ಲ ಅವಳು.
ನಾ ಇದ್ದೀನಿ ಇಲ್ಲಿ. ಬೇಡ ಬಿಡು.
ಸೊ ಬನ್ನಿ ಗಾಯ್ಸ್, ಬೇಗ ಹೋಗೋಣ. ಅಗೇನ್ ಗಾಯ್ಸ್, ನಾವು ಚೆಕ್ ಇನ್ ಮಾಡ್ಕೊಂಡು ಒಳಗೆ ಬಂದ್ವಾ, ಎಲ್ಲ ಪ್ರೊಸೀಜರ್ ಮುಗೀತು. ಇವಾಗ ಜಸ್ಟ್ ನಾವು ಕಾಯ್ತಾ ಇದ್ದೀವಿ. ಇನ್ ಎಷ್ಟು ಟೈಮು?
11:10.
11:10. ನಮ್ಮ ಫ್ಲೈಟ್ ಇರೋದು ಎಷ್ಟು ಗಂಟೆಗೆ?
12:30. ಏನೋ ಗೊತ್ತಿಲ್ಲ.
12:30ಗಿದೆ. ನಾನು 11:55 ಅಂದ್ಕೊಂಡೆ, 12:30ಗಿದೆ. ಬೇಗ ಬಂದ್ವಿ. ನಾನು ನಿಜ 11:50 ಅಂದ್ಕೊಂಡೆ, ಅದಕ್ಕೆ ಬೇಗ ಕರ್ಕೊಂಡ್ ಬಂದಿದ್ದು.
ಹೇಳ್ತೀನಿ ಅಂತ 12:30 ಕೇಳಿದೆ.
ಹೋಗ್ಲಿ ಬಿಡು, ನಾವು ಬೇಗ ಬಂದ್ವಿ ಗಾಯ್ಸ್, ಗೊತ್ತಿರ್ಲಿಲ್ಲ ನನಗೆ. 12:25ಕ್ಕೆ ಇರೋದು, ನಾನು 12 ಗಂಟೆಗೆ ಅಂದ್ಕೊಂಡೆ. ಎನಿವೇಸ್, ನಮ್ದೆಲ್ಲ ಪ್ರೊಸೀಜರ್ ಮುಗ್ದಿದೆ. ಇವಾಗ ಜಸ್ಟ್ will like ಸಿಟ್ ಅಷ್ಟೇ, ಕೂತ್ಕೊಂಡು ಮಾತಾಡ್ಕೊಂಡು ಆಮೇಲೆ ಫ್ಲೈಟ್ ಬಂದ್ಮೇಲೆ ಹತ್ಕೊಂಡು ಹೋಗ್ತೀನಿ. ಅಲ್ಲಿ ನಿಮಗೆ ತೋರಿಸ್ತೀನಿ ಆಯ್ತಾ. ಫ್ಲೈಟ್ ಬಂತು, ಫ್ಲೈಟ್ ಬಂತು, ಫ್ಲೈಟ್ ಬಂತು. ಆದ್ರೆ ಇದು ನಮ್ದಲ್ಲ, ಇದು ಬೇರೆದು. ನಮ್ದು ಇನ್ನೂ ಬರಕ್ಕೆ ತುಂಬಾ ಟೈಮ್ ಇದೆ. ಯಾವ್ದು ಬೇರೆಯವ್ರದ್ದು ಫ್ಲೈಟ್. ಹೋಯ್ತು ಫ್ಲೈಟ್, ಹೋಯ್ತು ಫ್ಲೈಟ್, ಹೋಯ್ತು. ಪ್ರಿಯಾಂಕಾಗ ಹಶು ಆಗ್ತಾ ಇದೆ ಅಂತೆ. ಆಕ್ಚುಲಿ ಅವಳು ಏಕಾದಶಿ ಸಂಕಷ್ಟಿ ಮಾಡ್ತಾ ಇದ್ದಾಳೆ, ಉಪವಾಸ ಅಂತ ಹಶು ಆಗ್ತಾ ಇದೆ ಅಂತೆ.
ಅಲ್ಲಿ ಬ್ಯಾಗ್ ಹಿಡ್ಕೊಂಡ್ ಬಂದ್ರೆ ಸುಸ್ತಾಯ್ತು ನನ್ಗೆ ಆಕ್ಚುಲಿ.
ಹೇಳ್ದೆ ಗಾಯ್ಸ್ ಅವಳಿಗೆ ಇಟ್ಕೊ ಬರ್ಬೇಡ ಬ್ಯಾಗು, ಚೇಂಜ್ ಮಾಡ್ಕೊ ಅಂತ, ಕೇಳಿಲ್ಲ ಅವಳು. ಸರಿ ನಡಿ ಬಾ ತಿನ್ನೋಣ. ಯಾರಿಗೋ ಹಶು ಅಂತ ನಾವಿವಾಗ ಮಿನಿ ಮಾರ್ಟ್, ನ್ಯಾಷನಲ್ ಮಿನಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ಏನ್ ತಿಂತೀಯ? ಅಷ್ಟು ತಿನ್ ಖಾಲಿ ಮಾಡ್ಬೇಕು.
ಈಗ ನಿನ್ ಬ್ಯಾಗ್ ಬರುತ್ತೆ.
ಬೇರೆ ಏನಾರು ಬೇಕು? ನಂಗ ನಂಗೆ ತಗೋ ಇದೊಂದು. ಇದು ಪ್ರಿಯಾಂಕನ್ ಫೇವ್ರೆಟ್.
ನಂಗೆ ಬೇಡ ಇದು ಸಣ್ಣದು.
ಬೇಡ? ಯಾಕೆ?
ನಿಂಗೆ ಬೇಕಾ?
ಬೇಡ.
ಬೇಡ, ಹಂಗೆ ಬಿಟ್ಬಿಡು.
ಯಾಕೆ?
ಬೇಡ.
ಯಾಕೆ ಬೇಡ? ಇದು ನನ್ನ ಫೇವ್ರೆಟ್.
वाह यार, तुम तो गुस्सा करते हुए कितनी हॉट लगती हो।
ತಗೊಳ್ಳೋಣ. ಸೊ ಇದು ಯಾವ್ದು ನೋಡು, ಹನಿ ಅಂಡ್ ಆಲ್ಮಂಡ್. ಗಾಯ್ಸ್, ಇವಾಗ ಹೋಗ್ಬಿಟ್ಟು ಸ್ನಾಕ್ಸ್ ತಂದ್ವಾ, ಹಸ್ವಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ತಗೊಂಡ್ ಬಂದ್ವಿ. ಇದು ಟ್ರೈ ಮಾಡಿಲ್ಲ ನಾವು, ಆಯ್ತಾ? ಇದು ಫೆರೆರೋ ರೋಚರ್ ತರನೇ ಇರುತ್ತೆ. ಸೊ ಇವಾಗ ಟ್ರೈ ಮಾಡ್ಬಿಟ್ಟು ರಿವ್ಯೂ ಕೊಡ್ತೀವಿ. ಓಪನ್ ಮಾಡ. ಈ ತರ ಇದೆ, ನೀನು ತಗೋ. ಇದು ವೈಟ್ ಚಾಕ್ಲೇಟ್ ಸ್ಮೆಲ್ ಇದೆ, ನಾನು ಕೋಕೋನಟ್ ಅಂದ್ಕೊಂಡಿದ್ದೆ. ಇದು ತಿನ್ನೋಣ. ಚಿಯರ್ಸ್. ಓ, ಹೆಂಗಿದೆ ಇದು? ನಾನು ಸಾಫ್ಟ್ ಇರುತ್ತೆ ಅನ್ಕೊಂಡಿದ್ದು, ಕ್ರಂಚಿ ಕ್ರಂಚಿ ಇದೆ, ಚೆನ್ನಾಗಿದೆ. It's coconut only ಅಲ್ಲ? ಪ್ರಿಯಾಂಕನ್ ಕೋಕೋನಟ್ ಇಷ್ಟ, ನಂಗೂ ಕೋಕೋನಟ್ ಇಷ್ಟ. ಒಂದೇ ಸತಿ ಪ್ರಿಯಾಂಕಾ ಲಡ್ಡು ಒಂದು ಬಾಯಿಗೆ ಹೋಗ್ತು ಅಂತ ಹಾಕು.
ಹೆಸರು ನಟ್ಟಿದೆ ಒಳಗೆ.
ನನ್ನ ಫೇವ್ರೇಟ್ ಇವಾಗ ಸಿಕ್ತು. ಅರ್ಧ ನಿಂಗೆ. ಚೆನ್ನಾಗಿದೆ, ತಿನ್ನು.
ಕಟ್ ಮಾಡಕ್ ಬರಲ್ಲ, ನೀ ಮಾಡ್ಕೊಡು.
ಬೇಡ, ತಿನ್ನಷ್ಟು.
ನೋಡಿ, ಹೆಂಗ್ ಕಟ್ ಮಾಡ್ಕೊಡ್ತೀನಿ.
ಅಷ್ಟು ತಿನ್ನು, ಅಷ್ಟು ತಿನ್ನು.
ಇರ್ಲಿ, ತಗೊಳ್ಳಿ.
ನಾನು ಶುಗರ್ ಕಟ್ಟಲ್ಲಿದ್ದೀನಿ, ತಿನ್ನು ಅಷ್ಟು. ಹೆಂಗಿದೆ ನೋಡಿ. ತಂಗಿ ಕೊಡೋಣ. ಏನಿಲ್ಲ, ತಿನ್ನೋ ತಕ್ಷಣ ತಿನ್ಬಿಡ್ತಾಳೆ ಲಡ್ಡು. ಎರಡನೇ ಲಡ್ಡು ಬಾಯಿಗೆ ಬಿತ್ತು ಅಂತ
ಸಾಕು.
ಹಂಗೆ ಇಟ್ಕೊಂಡಿದೀಯ. ನಮ್ ಫ್ಲೈಟ್ ಏನೂ ಬಂದಿಲ್ಲ ಗಾಯ್ಸ್, ಆದ್ರೆ ನಮ್ ಬಸ್ ಬಂದಿದೆ. ಅಲ್ಲಿ ಅಲ್ಲಿ ಸ್ಟಾರ್ ಏರ್ತಾ ಇದೆ. ನಮ್ದು ಸ್ಪೈಸ್ ಇನ್ನ ಬಂದಿಲ್ಲ. ಸುಮ್ಮನೆ ಕುತ್ಕೊಂಡಿದ್ವಿ. ನಾ ಬುಕ್ ಓದ್ತಾ ಇದ್ದೀನಿ, ಪ್ರಿಯಾಂಕಾ ಸುಮ್ಮನೆ ಕೂತಿದ್ದಾಳೆ. ಅಯ್ಯೋ, ಇಲ್ಲಿ ಬುಕ್ ಓದ್ತಾ ಇದ್ದೀನಿ, ಇವಳು ಸುಮ್ಮನೆ ಕೂತಿದ್ದಾಳೆ. ಓಕೆ, ಬಾಯ್, ಆಮೇಲೆ ಸಿಗ್ತೇನೆ. ಗೈಸ್, ಇವಳು ಏನಂತ ಇದ್ದಾಳೆ ಗೊತ್ತಾ?
ಫ್ಲೈಟ್ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಬಸ್ಸಲ್ಲಿ ಕರ್ಕೊಂಡು ಹೋಗ್ತಿದ್ದಾಳೆ. ಏನ್ ಪ್ರೀತಿನೋ ಏನೋ.
ಸ್ವಲ್ಪ ಕಷ್ಟ ಪಡ್ಬೇಕು ಸುಖ ಸಿಗಕ್ಕಿಂತ ಮುಂಚೆ.
ಹೌದು.
ಅಷ್ಟೇ, ಆಮೇಲೆ ಸಿಗ್ತೀನಿ. ಗೈಸ್, ಬಂದ್ವಿ. ಏನೇ, ಬಸ್ಸಲ್ಲೇ ಇರು, ಹೋಗು, ಕರ್ಕೊಂಡು ಹೋಗಲ್ಲ ನಾನು. ನಮ್ದು ಪಾಸಸ್. ಹೊರಟ್ವಿ, ಹೊರಟ್ವಿ, ಹೊರಟ್ವಿ. ಗಾಯ್ಸ್, ಏನ್ ಗೊತ್ತಾ? ನಮ್ದು ಮಲ್ನಾಡಲ್ವಾ, ಗ್ರೀನ್ ಗ್ರೀನ್ ಇರ್ಬೇಕಲ್ವಾ? ಇಲ್ಲಿ ನೋಡಿ, ಮರುಭೂಮಿ ತರ ಕಾಣಿಸುತ್ತೆ ನಮ್ಮ ಏರ್ಪೋರ್ಟು. ಗಾಯ್ಸ್, ಹಾರಿದ್ವಿ.
ಭೂಮಿ ಬಿಟ್ಟು ಆಕಾಶಕ್ಕೆ ಹೋಗ್ತದೆ. ವಾವ್, ಕಿವಿ ಬ್ಲಾಕ್ ಆಗುತ್ತೆ. ನನಗೆ ಇಷ್ಟ ಆಗಲ್ಲ ಅಷ್ಟೇ. ಏನಾಯ್ತು ಗೊತ್ತಾ? ಇವಳು ಏನೋ ಕಾಲಲ್ಲಿ ಟಚ್ ಮಾಡಿದ್ಲು ಆಯ್ತಾ, ಅದಕ್ಕೆ ಟಕ್ ಅಂತ ಸೌಂಡ್ ಆಯ್ತು. ಅದಕ್ಕೆ ಏನು
ತಲೆ ಗುಯ್ ಅಂತಿದೆ.
ಅದು ಟಿನ್ ಅಂತ ಸೌಂಡ್ ಆಯ್ತಾ, ಅದಕ್ಕೆ ಇಲ್ಲ ಇಲ್ಲ ಸಾರಿ ಸಾರಿ ನಾನು ಸುಮ್ಮನೆ ಮಾಡಿದೆ, ಮಿಸ್ ಆಗಾಯ್ತು ಅಂತ ಎಲ್ಲ ಕೇಳಿದ್ಲು. ಆಮೇಲೆ ನೋಡಿದ್ರೆ ಅದು ಏರ್ ಹೋಸ್ಟೆಸ್ಗೆ ಅದು ಸಿಗ್ನಲ್, ಅದು ಎದ್ದೊಳಿ ನೀವು ಇವಾಗ ಏನಾದ್ರು ಬೇಕಾದ್ರೆ ಸರ್ವಿಸ್ ಕೊಡಿ ಅಂತ ಹೇಳ್ಬಿಟ್ಟು.
ನಾನು ಅದಕ್ಕೇನೆ ಕೇಳಿದ್ದು ಇವಾಗ ಬಿಚ್ಬೋದಾ ಅಂತ.
ನೀನ್ ಹಂಗೆಲ್ಲ ಕೇಳಿದ್ರೆ.
ಹಂಗೆ ಕೇಳಿದ್ದೆ.
ಪ್ರಿಯಾಂಕಾ ಕಾಮಿಡಿ ಪೀಸ್ ಆಗೋದ್ಲು ಗಾಯ್ಸ್. ಅವ್ರು ಅನ್ಕೋತಾ ಇರ್ತಾರೆ ಇವಳಿಗೆ ಏನಾಗಿದೆ, ಏನಕ್ಕೆ ಹಿಂಗ್ ಆಡ್ತಿದ್ದಾಳೆ ಅಂತ.
ಇವ್ಳು ಬಿಚ್ಬೋದಾ ಇವಾಗ?
ಅಲ್ಲ ಅಲ್ಲ, ನಿಜವಾಗ್ಲೂ ಅದಲ್ಲ. ಅಂಡ್ ಗಾಯ್ಸ್, ನಮ್ಮ ಎದುರುಗಡೆನೆ ಪೈಲಟ್ ಇದಾರೆ. ಆಕ್ಚುಲಿ ನಾವ್ ಎಲ್ಲಿ ಕೂತಿದ್ವಿ ಗೊತ್ತಾ? ಇವ್ರು ಇದಾರಲ್ಲ, ಇವ್ರು ಪೈಲಟ್ ಆಯ್ತಾ. ಅಲ್ಲಿದೆ ಅಲ್ಲ, ಅಲ್ಲಿ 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 ಅವರು ಯಾರು ಯಾರು ಏರ್ ಹೋಸ್ಟೆಸ್ ಕೂರ್ತಾರೆ. ಅಲ್ಲಿಂದ ಒಳಗ್ ಹೋದ್ರೆ ಸೀದಾ ಏನಂತಾರೆ ಅದಕ್ಕೆ, ಡ್ರೈವಿಂಗ್ ಪ್ಲೇಸ್, ಪೈಲಟ್ ಇರ್ತಾರಲ್ಲ ಅದು ಗೈಸ್. ಸೊ ಅದಿದೆ, ಅದ್ರ ಪಕ್ಕ ವಾಶ್ರೂಮ್ ಇದೆ ಅಷ್ಟೇ. ಹಾ, ಸೊ ಇವಾಗ ಏನಪ್ಪಾ ಅಂದ್ರೆ, ಇವಾಗ ನಾನ್ ಏನು
ಇವ್ಳು ಯಾಕೆ ನನಗೆ ಇಂಟರ್ವ್ಯೂ ಬರ್ತಿದ್ದಾಳೆ ಅವಾಗಿಂದ ಅನ್ನಿಸ್ತಿದೆ ನನಗೆ.
ಇಲ್ಲಿ ನೋಡ್ಕೊಂಡ್ ಮಾತಾಡ್, ನೀನ್ ನೋಡ್ಕೊಂಡ್ ಮಾತಾಡ್ಬೇಡ. ಏನಂದ್ರೆ ಇವಾಗ ಏನಪ್ಪಾ ಅಂದ್ರೆ, ನೀನು ನನ್ ಜೊತೆ ಬಂದಿದ್ಯಲ್ಲ ಫಸ್ಟ್ ಟೈಮ್, ನಾನು ನಿನಗೆ ಎಲ್ಲೋ ಒಂದ್ ಕಡೆ ಚೆನ್ನಾಗ್ ಕರ್ಕೊಂಡ್ ಹೋಗ್ತಾ ಇದ್ದೀನಲ್ಲ, ನಿಂಗೆ ಏನ್ ಅನ್ನಿಸ್ತಿದೆ?
ಹಿಂಗೆ ಬೇರೆ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗ್ಲಿ, ನಾರ್ದರ್ನ್ ಲೈಟ್ ನೋಡಕ್ ಕರ್ಕೊಂಡು ಹೋಗ್ಲಿ, ಥೈಲ್ಯಾಂಡಲ್ಲಿ ಫ್ಲೈಯಿಂಗ್ ಲ್ಯಾಂಟರ್ನ್ ನೋಡಕ್ ಕರ್ಕೊಂಡು ಹೋಗ್ಲಿ ಅನ್ನಿಸ್ತಿದೆ.
ಸ್ಕೈ ಲ್ಯಾಂಟರ್ನ್ ನಾನು ಕರ್ಕೊ ಹೋಗ್ತೀನಿ ನಿನಗೆ, ತಾನು ಇಲ್ಲೇ ಕರ್ಕೊ ಹೋಗ್ತೀನಿ, ಅಷ್ಟು ದೂರ ಏನಕ್ಕೆ?
ಓಕೆ ಬಾ, ಹೋಗೋಣ ಥೈಲ್ಯಾಂಡ್.
ಆದ್ರೂ ಇಲ್ಲಿ ಸದ್ಯಕ್ಕೆ ಇಲ್ವಾ, ಆಮೇಲೆ ಅಲ್ಲಿ ಹೋಗೋಣ.
I couldn't find any change. You have one more copy by any chance?
ಬಂದ್ಬಿಟ್ಟು ನಿಮ್ಮ ನಮ್ಮ ಹತ್ರ ಚೇಂಜ್ ಇಲ್ಲ, ನಿಮ್ಮ ಹತ್ರ ಇದೆಯಾ ಅಂತ ಕೇಳಿದ್ರೆ ಇವಳು ಏನಂತಾಳೆ ಗೊತ್ತಾ? ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂತ.
ಹಂಗಂತ ಯಾವಾಗ ಹೇಳ್ದೆ ನಾನು? ನಿನ್ನ ಹತ್ರ ಇದೆ ಅಂತ ಹೇಳಿದ್ದು, ಹಂಗ ಹೇಳಲೇ ಇಲ್ಲ ನಾನು. ಏನೇನೋ ಹುಟ್ಟಿಸ್ಕೊಂಡು ಹೇಳ್ತಿದ್ದಾಳೆ.
ನನ್ ಮೈಂಡ್ ಅಲ್ಲಿ ಹೇಳ್ದೆ ನೀನು.
ಅಲ್ಲಿ ಅಲ್ಲಿ ಮೋಡ ಮೋಡ. ನಾನ್ ಕಷ್ಟಪಟ್ಟಿರೋ ದುಡ್ಡು ಹಾಕೊಂಡು ಹೋಗ್ತಾ ಇರೋದಕ್ಕೆ ಖುಷಿ ಪಡ್ಬಾರ್ದಾ? ಅದಕ್ಕೆ.
ಅದಕ್ಕೆ ಹೇಳಿದ್ದು ರಿಂಕಲ್ಸ್ ಬಂದ್ಬಿಡುತ್ತೆ ಅಂತ.
ಹೋಗ್ಲಿ ಬಿಡು, ಮತ್ತೆ ಅದೇ ದುಡ್ದ್ಬಿಟ್ಟು ಅದನ್ನ ಸರಿ ಕರೆಕ್ಷನ್ ಮಾಡ್ಕೊಬಿಡ್ತೀನಿ. ಒಂದ್ ಆಟ ಆಡೋಣ, ಬರ್ತೀಯಾ? ಬಾರೆ.
ಭಯ ಆಗತ್ ನನಗೆ. ಏ, ನೀ ಏನೇ ಇಂಟರ್ವ್ಯೂ ಮಾಡ್ತಿದ್ಯಾ ಹಿಂಗೆ?
ನಾವೆಷ್ಟು ಮೇಲೆ ಇದೀವಿ ನೋಡಿ ಗಾಯ್ಸ್, ಅಲ್ಲಿಂದ ಅಷ್ಟ್ ಮೇಲೆ, ಮತ್ತೆ ಮೋಡ, ಮೋಡದಿಂದ ಇಷ್ಟು ಮೇಲೆ ಇದೀವಿ ನಾವು. ಗಾಯ್ಸ್, ಲ್ಯಾಂಡ್ ಆಗ್ತಾ ಇದೀವಿ. ಆ್ಯಂಡ್ ನನ್ನ ಕಿವಿ ಫುಲ್ ಬ್ಲಾಕ್ ಆಗಿ ಹೋಗಿದೆ, ಏನೂ ಕೇಳಿಸ್ತಾ ಇಲ್ಲ. ನಾನು ಮಾತಾಡ್ತಿರೋದು ನನಗೆ ಕೇಳಿಸ್ತಿಲ್ಲ. ಅದಕ್ಕೆ ನನಗೆ ಇಷ್ಟನೇ ಆಗಲ್ಲ ಫ್ಲೈಟಲ್ಲಿ ಬರೋಕ್ಕೆ, ಕಿವಿ ಫುಲ್ ಬ್ಲಾಕ್ ಆಗುತ್ತೆ. But this is the view. Rajiv Gandhi International Airport ಅಂತ.
Guys, ಇವಳು ನಡಿಯೋಕೆ ಬೇಜಾರಂತ ಎಲ್ಲಿ ಬರ್ತದ ನೋಡಿ, ನಡ್ಕೊಂಡು ಹೋಗೋದು ಬಿಟ್ಟು. ಸೋ ಲೇಜಿ.
ಏನೋ ಚೆನ್ನಾಗಿದೆ ಕಣೆ, ಅದಕ್ಕೆ ಬಂದೆ. ಏನ್ ಬೇಜಾರಂತೇಳಲ್ಲ.
ಸ್ಲೋ ಆಗಿ ಹೋಗ್ತಿದೆ ಇದು.
ನಂಗೇನಂತೆ, ಕರ್ಕೊಂಡು ಹೋಗ್ತಿದ್ಯಲ್ಲ ನನ್ನ, ಸಾಕು.
ಅರೈವ್ ಆಗಿದ್ದೀವಿ. ಆ್ಯಂಡ್ ಇವಾಗ ಆ್ಯಕ್ಚುಲಿ ನಾವು ಮಾಡಿರೋದು ಏನು ಅಂತಂದರೆ, ನಮ್ಮ ಲೊಕೇಶನಿಂದ ಸಿಕ್ಕಾಪಟ್ಟೆ ದೂರ ನಮ್ಮದು Airbnb book ಮಾಡಿದ್ವಿ. ಸೊ ಅಲ್ಲಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಇವಾಗ. ಅದು ಇಲ್ಲಿ ಬಂದಾದ್ಮೇಲೆ ಗೊತ್ತಾಯಿತು. ಸೊ ಯಾ, ಅದಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀವಿ, ಈಗ ಹೋಗಬೇಕು. ಸೊ ನಾವು ಎಕ್ಸಿಟ್ ಆದ್ವಲ್ಲ, ಸೊ ಅಲ್ಲಿಂದ ಇವಾಗ ಮತ್ತೆ ಕೆಳಗೆ ಬಂದ್ವಿ. ಕೆಳಗೆ ಬಂದರೆ ಇಲ್ಲಿ ಪಿಕಪ್ ಪಾಯಿಂಟ್ ಇದೆ. So this is for Ola, Uber pickup points. So yeah, ಇವಳೇ ಲೇಟ್ ಮಾಡ್ತಾ ಇರೋದು, ಇವಳೇ ಬುಕ್ ಮಾಡಿಸಿದ್ದು ನನಗೆ. ಅದು ಅಷ್ಟು ದೂರ ಬೇರೆ ಇದೆ. ಹೋಗ್ಬಿಟ್ಟು ಮಾತಾಡ್ತೀನಿ ಈಗ. ನಾನೇ ಒಂದು ನಿಮಿಷ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಆಯಿತಾ, ನಮ್ಮದು Airbnbಗೆ. ಸೊ ಆನ್ the way ಇವಾಗ ನನ್ನ ಕಿವಿ ಬ್ಲಾಕ್ ಕಡಿಮೆ ಆಗ್ತಾ ಇದೆ, ಪೂರ್ತಿ ಇನ್ನೂ ಆಗಿಲ್ಲ, ಒಂದು 80% ಆಗಿದೆ. ಎಷ್ಟು ಇರಿಟೇಟ್ ಆಗುತ್ತೆ ಅಂದರೆ ಅದಕ್ಕೆ ನನಗೆ ಫ್ಲೈಟ್ ಇಷ್ಟ ಆಗಲ್ಲ. ಆ್ಯಂಡ್ ಪ್ರಿಯಾಂಕಾ ಒಂದು ಕ್ವೆಶನ್ ಇದೆ, ಕೇಳಿ.
ಏನೋ ಮರ್ತೋಯ್ತು ಕಣೆ.
ಎಷ್ಟು ಡ್ರಾಮಾ ಮಾಡ್ತಾಳಂದ್ರೆ.
ನೀ ಏನಕ್ಕಿದ್ದು ಹೈದ್ರಾಬಾದ್ ಚೂಸ್ ಮಾಡಿದೆ ಅಂತ ಕೇಳ್ದೆ.
ಹಾಂ, ನಾನು ಏನಕ್ಕೆ ಹೈದ್ರಾಬಾದ್ ಚೂಸ್ ಮಾಡಿದೆ ಅಂದರೆ, ಸೊ ನಾನು ಏನೇ ಅಂದರೂ ಇದನ್ನ ಕನ್ಸಿಡರ್ ಮಾಡ್ತೀನಿ, ಇದೆಲ್ಲ ಸೊ ಇದನ್ನ ಕನ್ಸಿಡರ್ ಮಾಡ್ತೀನಿ.
ಯಾಕೆ ಮಾಡ್ಬೇಡ?
ಸೊ ಹಾಗೆ ಕನ್ಸಿಡರ್ ಮಾಡೋದ್ರಿಂದ ನಾನು ಹೈದ್ರಾಬಾದ್ ಆಲ್ರೆಡಿ ಒಂದ್ಸತಿ ಬಂದಿದ್ದೀನಿ, ಓಕೆನಾ? ಇದು ಬಂದಿಲ್ಲ. ಸೊ ನಾನು ಏನು ಅಂದ್ಕೊಂಡೆ ಅಂತಂದರೆ,
ಇದೆ ಅದು, ಇದೆ ಇದೆ. ಸೊ ಹೆಂಗಿದ್ರು ಇವಳು ಬರ್ತಾಳೆ, ಸೊ ಇವಳು ನೋಡ್ದಂಗೆ ಆಗತ್ತೆ. ಮತ್ತೆ ನನಗೆ ಏನಿತ್ತು ಅಂದರೆ, ರಾಮೋಜಿ ಫಿಲ್ಮ್ ಸಿಟಿಲಿ ಕರ್ಡ್ ತಿಂದಿದ್ದೆ ನಾನು. ಇವಳಿಗೆ ಕರ್ಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಆ ಕರ್ಡ್ ಎಷ್ಟು ಫ್ಲಫಿಯಾಗಿ ಗಟ್ಟಿಯಾಗಿ ಚೆನ್ನಾಗಿತ್ತು ಅಂದರೆ, ನನಗಿಷ್ಟ ಆಗಲ್ಲ ಕರ್ಡು.
ಎಷ್ಟು ಅಂತ 10-15 ವರ್ಷದಿಂದ ಇದೇ ಹೇಳ್ತಿದ್ದಾಳೆ.
ನನಗೆ ಇಷ್ಟ ಆಗಲ್ಲ, ನಾನು ತಿಂತಿದ್ದೀನಿ ಅಂದರೆ ಅವಳಿಗೆ ಎಷ್ಟು ಇಷ್ಟ ಆಗ್ಬೋದು. ಸೊ ಅವಳಿಗೆ ಟೇಸ್ಟ್ ಮಾಡಿಸ್ಬೇಕಿತ್ತು ನನಗೆ. ಸೊ ಅದನ್ನು ಮಾಡ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ಸೊ ಅದು main reason. And second main reason ಏನಂದರೆ, ನನಗೆ ಪರ್ಲ್ ತೊಗೋಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಅಂತ ಪರ್ಲ್ ತೊಗೊಳಕ್ಕೆ ಆಗಿರಲಿಲ್ಲ. ಅಂದರೆ ನಾವು ಸ್ಕೂಲ್ ಟ್ರಿಪ್ ಬಂದಿತ್ತು, I was in like 10th. So ಮೋಸ ಹೋದರೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ತೊಗೊಂಡಿರ್ಲಿಲ್ಲ. ಸೊ ಪರ್ಲ್ ತೊಗೋಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಆಗ್ತಿತ್ತ, ಅದಕ್ಕೆ ಅದು ತಗೊಳ್ಳೋಣ ಅಂತ ಹೇಳಿ ಬಂದಿದ್ದು. ಸೊ ಅದೇ ರೀಸನ್ ಅಷ್ಟೇ.
ಅಲ್ಲಿಂದ ಶಿವಮೊಗ್ಗದಿಂದ ಹೈದ್ರಾಬಾದ್ 3/4 ಗಂಟೆ ಬಂದಿದ್ವಿ. ಅಲ್ಲಿಂದ ನಮ್ಮ Airbnbಗೆ 1.5 ಗಂಟೆ ಆಯ್ತೇನೆ. ಸುಸ್ತಾಗೋಯ್ತಪ್ಪ ನಂಗಂತೂ. ನೈಟ್ ಡ್ಯೂಟಿ ಮತ್ತು ಟ್ರಾವೆಲಿಂಗ್, ಕಾರಲ್ಲೇ ಮಲ್ಕೊಬಿಟ್ಟೆ ನಾನು. ಸೊ ಹೀಗಿದೆ, ವೆಯ್ಟ್. ಟಡಾ, ಇದು ನಮ್ಮದು ಕಿಚನ್ನು ಆಯಿತಾ. ಆ್ಯಂಡ್ ಇದು ಇಂಡಕ್ಷನ್ ಇಟ್ಟಿದ್ದಾರೆ, ಏನೋ ಸಾಮಗ್ರಿ ಇಟ್ಟಿದ್ದಾರೆ, ಓವೆನ್ ಇದೆ, ಫ್ರಿಜ್ ಇದೆ. ಆ್ಯಂಡ್ <laughs> ಇದು ಎಷ್ಟು ಕ್ಯೂಟಾಗಿದೆ ಸೋಫಾ ಅಲ್ವೇನೆ?
ಕ್ಯೂಟಾಗಿದೆ.
ಕ್ಯೂಟಾಗಿದೆ ಸೋಫಾ.
ನೀವು ಹೌಸ್ ಟೂರ್ ಮಾಡಿಸ್ತೀನಿ ನೋಡಿ ಇವಾಗ.
ತಡ, ಏನಿದು? ಓ, ವರ್ಕು ಮಾಡ್ಬೋದಿತ್ತು ನಾನಿಲ್ಲಿ.
ಲೈಟ್ ಯಾಕೆ?
ಬೆಡ್ ಇಲ್ಲಿ.
ಏ, ಗೀಸರ್ ಆನ್ ಆಯ್ತು.
ತಡ.
ಉರ್ಕ ಉರ್ಕ.
<laughs> ನಾವೇನು ಹೇಳಿಲ್ಲ ಬರಬಾರ್ದಂತ.
ಅಲ್ವಾ?
ಏನಿಲ್ಲ.
ಬೇಗ ತಾನೇ ಬಿಟ್ಟು ಬಂದಿರೋದು.
ಮೂವಿ ನೋಡೋಕ್ಕೆ. ವಾಶ್ರೂಮ್ ಚೆನ್ನಾಗಿದೆಯಾ?
ಹ್ಞೂ, ಇದು ನೋಡಿ, ಡವ್ ಇಟ್ಟಿದ್ದಾರೆ, ಡವ್, ಪಿಯರ್ಸು.
ವಾ, ವಾಶ್ರೂಮ್ ಕೂಡ ಚೆನ್ನಾಗಿದೆ. ನಾನು ತೊಗೊಂಡ್ಬಂದು ಸುಮ್ಮನೆ ವೇಸ್ಟ್ ಆಯಿತು. ಹಾಯ್ ಗೈಸ್, ಚೆನ್ನಾಗಿದೆ, ನಂಗೆ ಖುಷಿ ಆಯ್ತಿದು.
ಸದ್ಯ ನಾನೇ ಹುಡ್ಕೊಟ್ಟಿದ್ದು.
ಓಕೆ ಗಾಯ್ಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಅಪ್ಡೇಟ್ ಮಾಡ್ತೀನಿ ಅಂತ.
ಐರನ್ ಬಾಕ್ಸ್ ಕೂಡ ಇಟ್ಟಿದ್ದಾರೆ.
ಓಕೆ, ಬಾಯ್ ಗಾಯ್ಸ್.
ಐರನ್ ಬಾಕ್ಸ್.
ಊಟ ತಂದ್ವಿ. ಆ್ಯಕ್ಚುಲಿ ಇಲ್ಲಿ ಪ್ಯಾರಡೈಸ್ ಹೋಟೆಲ್ ಫೇಮಸ್ ಅಂತೆ ಸಿನ್ಸ್ 1953ಯಿಂದ. ಸೊ ಅಲ್ಲಿಂದ ಆರ್ಡರ್ ಮಾಡ್ಕೊಂಡ್ವಿ. ಈ ಮೇಡಮು ವೆಜಿಟೇರಿಯನ್ ಅಂತೆ. ಸೊ ನನಗೆ ನಾನ್ ವೆಜ್ ಮಾಡ್ಕೊಂಡಿದ್ದೀನಿ, ಅವಳಿಗೆ ವೆಜಿಟೇರಿಯನ್ ಇದೆ. ಅವಳಿಗೆ ಏನೇ ಪನ್ನೀರ್ ಮಾಡಿದ?
ಹ್ಞೂ, ನಾಳೆ ಮಟನ್ ಬಾಚಿ ಗುರ್ಡ ನನಗೆ.
ಪನ್ನೀರ್ ಬುರುಡೆ ತಿಂತಾಳಂತೆ.
ಇದು ಪನ್ನೀರ್ ಚೆನ್ನಾಗಿದೆ ಅಲ್ಲ ನೋಡೋಕ್ಕೆ? ತಗೋ ನಿಮ್ಮದು, ಇದು ನಂದು. ಎಟ್ಲುಂಡೆ ಚಪ್ಪದರ ಮೈಯಲಾರು ಉಂಡವು. ಇದೇನಪ್ಪ ಅಂತಂದರೆ ಇದು ನನ್ನ ಫೇವ್ರೇಟ್.
ರುಮಾಲಿ ರೋಟಿ ನಂಗೂ ಇಷ್ಟ.
ತಗೋ ಮತ್ತೆ ಬಂದು ತಗೋ ಬಂದು 3 ಆರ್ಡರ್ ಮಾಡಿದ್ದೀನಿ, ಜಾಸ್ತಿ ಆಗತ್ತೆ.
ಬೇಡ ಬೇಡ, ತಿಂತೀನಿ ತಿಂತೀನಿ.
ಸ್ನ್ಯಾಕ್ಸ್ ತಿನ್ನಬೇಕು ತಗೋ. ಗಾಯ್ಸ್, ಇದು ನನ್ನ ಫೇವ್ರೇಟ್ ರುಮಾಲಿ ರೋಟಿ. ಮತ್ತು ಇದು ನಂಗೆ ಗೊತ್ತು ಮ್ಯಾಚ್ ಆಗಲ್ಲ ಅಂತ, ಬಟ್ ಸ್ಟಿಲ್ ಬಿಸಿ ಬಿಸಿ ಇದೆ. ಇವು ಲೇಟ್ ಮಾಡಿದ್ರೆ ಎಲ್ಲ ಹಾಳಾಗೋಗುತ್ತೆ.
ನೀನೇ ಫ್ಯಾನ್ ಆಗಿ ಬಂದಿರೋದು.
ನನಗೆ ಫ್ಯಾನ್ ಬೇಕು.
ಸರಿ ಇಟ್ಕೋ, ತಿನ್.
Guys, I am super excited. ಬಿಸಿ ಬಿಸಿ ಇದೆ, ಚೆನ್ನಾಗಿ ಬೇರೆ ಇದೆ. ಅದಕ್ಕೆ ನೈಸ್. ನಾನು ಗುಂಟೂರು ಚಿಕನ್ ಮಾಡಿದ್ದೆ, ಸ್ಪೈಸಿ ಇದೆ, ಚೆನ್ನಾಗಿದೆ. ಬೇಗ ತಿಂದು ಆಮೇಲೆ ಎಲ್ಲ ಹೋಗ್ತೀನಿ ಅಂತ ಅಪ್ಡೇಟ್ ಮಾಡ್ತೀನಿ. ಬಾಯ್ ಗಾಯ್ಸ್. ಇಲ್ಲಿ ನೋಡಿ ಏನೇನೋ ಇಟ್ಟಿದ್ದಾರೆ. ಅಲ್ಲಿ ಟೋಸ್ಟರ್, ಇಲ್ಲಿ ಕೆಟಲ್, ಇಲ್ಲಿ ಪ್ರೀತಿ ಮಿಕ್ಸಿ ಇಟ್ಟಿದ್ದಾರೆ. ಜಾರ್ ಕೂಡ 3 ಥರ ಇಟ್ಟಿದ್ದಾರೆ, ಎಷ್ಟೊಂದು ಇಟ್ಟಿದ್ದಾರೆ ಅಲ್ಲ. So nice. Induction ಇದೆ, ಟವಲ್ ಇದೆ. Wow wow wow. ಇಲ್ಲೇನಿದೆ? ಅದು ಓಪನ್ ಮಾಡೋಕ್ಕೆ ಬರಲ್ಲ.
ಬರಲ್ಲ.
ಇದು ಕೆಳಗೇನಿದೆ?
ಕೆಳಗಡೆ ಪಾತ್ರೆ ಇದೆ.
ಓ ಪಾತ್ರೆ, ಓ ಇದು ಇದೆ ಚಪಾತಿ ಮಾಡ್ಕೊಳ್ಳೋಕ್ಕೆ ರೈಸ್ ಕುಕ್ಕರು ಇದೆ.
ರೈಸ್ ಕುಕ್ಕರ್.
ವಾವ್
ಅಯ್ಯೋ, ಎಷ್ಟು ಖುಷಿ ಆಯ್ತು.
ಗೈಸ್, ಇನ್ನೊಂದು ತೋರಿಸ್ಲಾ? ಜಾಗ ಬಿಡ. ನಮ್ಮದು ಟೇಬಲ್ ಇದಲ್ಲ, ಇದು ಟೇಬಲ್ಲು, ಇದು ಮರೆ ಹಾಕ್ತು. ಹಾ ಹಾ ಹಾ. ಗೈಸ್, ಹಿಂಗೆ ಬಂದರೆ ನಮ್ಮದು ಇದು it looks so nice ಅಲ್ಲ. ನನಗೆ ಈ ಥರ ಎಲ್ಲ ಪ್ಲ್ಯಾನ್ಸ್ ಇದ್ದರೆ, ಈ ಥರ ಎಲ್ಲ ಪ್ಲಾನ್ಸ್ ಇದ್ದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈ ಕಡೆ ಏನೋ ಇದೆ ಅಂತ ಬನ್ನಿ ನೋಡೋಣ. ಸ್ವಲ್ಪ ಕೊಳೆ ಮಾಡ್ಕೊಂಡಿದ್ದಾರೆ, ಬಟ್ ಇಲ್ಲೂ plants. Oh my god, so cool. Chair ಇದೆ, ಆ್ಯಂಡ್ then ಎಷ್ಟೊಂದು ಪ್ಲಾನ್ಸ್ ಇದೆ. ಬಟ್ಟೆ ಕೂಡ ಒಣಗಾಕೊಳ್ಳೋಕೆ ಇಟ್ಟಿದ್ದಾರೆ. ವಾವ್, ದಾಸವಾಳ ಇದೆ. ಇಲ್ಲೆಲ್ಲ ಹೂ ಬಿಟ್ಟಿದ್ರೆ ನಾನು ಹಾಕ್ಕೊಬಿಡ್ತೀನಿ. ಓ ನಲ್ಲಿಕಾಯಿ, ಇದು ನಲ್ಲಿಕಾಯಿ ಇದೆ. ಇದು ಮನಿ ಪ್ಲಾಂಟ್ ನಮ್ಮನೇಲೂ ಇದೆ. ನಲ್ಲಿಕಾಯಿ ಇದು. ಇದೇನೇನೋ ಇದೆ ಗಾಯ್ಸ್. ಇಲ್ಲಿ ನಾನು ಏನಾದ್ರು ತಗೊಬಂದು ಹಾಕ್ಬೋದಿತ್ತು ನಂಗೆ ಮುಂಚೆ ಗೊತ್ತಿತ್ತು. ವಾಷಿಂಗ್ ಮಿಷಿನ್ ಇದೆ ನಮಗೆ, ಬಟ್ಟೆ ಬೇಕಾದ್ರೂ ಒಕ್ಕೋಬೋದು. ಗ್ಯಾಸ್ ಸಿಲಿಂಡರ್ ಇದೆ.
ಬಟ್ಟೆನೂ ಒಣಗಿಸ್ಬೋದು.
ಅದೇ ಎಲ್ಲ ಆಯಿತು. ಬ್ಯಾಕಪ್ಪು ಇದೆ ನೋಡಿ ಇಲ್ಲಿ. ಆ ಸ್ಕೂಟರ್ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲೋ ಸ್ಕೂಟರ್.
ನೋಡಿದ್ರೆ ನನಗೆ ಆ ಮೂವಿ ನೆನಪಾಗತ್ತೆ, ತ್ರೀ ಇಡಿಯಟ್ಸ್. ಜುಬಿಡುಬಿ ಜುಬಿಡುಬಿ ಪಂಪಾರ ಜುಬಿಡುಬಿ ಪರಂಪ. ಕ್ಯಾಮ್ರಾ ಕೂಡ ಇದೆ ಗಾಯ್ಸ್. ಅದು ಕೀ ಕಾರ್ಡ್. ನಮ್ದು ಇದು ಮನೆ, ಇದು ಹಿಂಗೆ ಒಳಗೆ ಹೋಗೋದು. ಈವ್ನಿಂಗ್ ವಾಕ್ ಹೋಗೋಣ ಅಂತ ಬಂದ್ವಾ. ಇಲ್ಲಿ ಏನೇನಿದೆ ನೋಡಿ, ಇಲ್ಲಿ ಫುಲ್ ಹಣ್ಣು ಮತ್ತು ಏನದು ತರಕಾರಿ, ಫ್ಲವರ್ಸು ಎಲ್ಲ ಫ್ರೆಶ್ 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 ಇದೆ. ಸೊ ನೈಸ್, ಎಲ್ಲ ಫ್ರೆಶ್ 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 ಆಗಿದೆ.
fresh fresh ಇದೆ.
ಹಾಂ, ಓ ಮೈ ಗಾಡ್ ಗಾಯ್ಸ್, ಬ್ರೋಕಲಿ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಬದನೆಕಾಯಿ ಕಲರ್ ನೋಡು, ಫಿದಾ ಆಗ್ಬಿಡ್ತೀಯ ನೀನು. ಗೈಸ್, ಇಲ್ಲಿ ಕಿವಿ ಫ್ರೂಟ್ ಎಷ್ಟು ಫ್ರೆಶ್ ಆಗಿದೆ. ಬೇರೆದಷ್ಟು ಫ್ರೆಶ್ ಇಲ್ಲ, ಬಟ್ ಕಿವಿ ಫ್ರೂಟ್ ಫ್ರೆಶ್ ಆಗಿದೆ. ಅಲ್ಲಿ ಬ್ರೋಕಲಿ ಫ್ರೆಶ್ ಆಗಿದೆ. ಇಲ್ಲಿ ಒಂದು ಎರಡು ಅಂಗಡಿ ಬಿಟ್ಟು ಮಿಕ್ಕಿದ್ದು ಎಲ್ಲ ಕಡೆ ಎಷ್ಟು ಫ್ರೆಶ್ ಆಗಿದೆ ಗೊತ್ತು ತರಕಾರಿ. ಸಿ, ಝೂಮ್ ಮಾಡಕ್ಕೆ ಬರಲ್ಲ, ಎಲ್ಲ ತೋರಿಸ್ತಿದ್ದೇನೆ ಎಷ್ಟು ಫ್ರೆಶ್ ಆಗಿದೆ ಅಂತ.
ಬಟಾಣಿ ನಮ್ಮೂರಲ್ಲಿ ಎಷ್ಟು ಕೆಜಿ?
ಬಟಾಣಿ ನಮ್ಮ ಊರಲ್ಲಿ 100 ಮೇಲಿರುತ್ತೆ ಕೆಜಿಗೆ, ಇಲ್ಲಿ 40 ರೂಪಾಯಿ ಕೆಜಿಗೆ.
40 ರೂಪಾಯಿ.
So nice. ನಿಂಬೆಹಣ್ಣು ಎಷ್ಟು ಫ್ರೆಶ್ ಆಗಿದೆ ತೋರಿಸ್ತೀನಿ ನೋಡಿ. So fresh and so cheap.
ಅಷ್ಟೇ ಗಾಯ್ಸ್, ಇವತ್ತಿನ ವೀಡಿಯೋಗೆ ಫುಲ್ ಟಯರ್ಡ್ ಆಗಿದೆ. ಸೊ ಮಲ್ಕೊಂಡು ಬೆಳಗ್ಗೆ ಎದ್ದು ಬೇಗನೆ ಹೋಗಬೇಕು, because ಈವ್ನಿಂಗಿಗೆ ಇಲ್ಲಿ ಅಷ್ಟು ಟ್ರಾಫಿಕ್ ಆಗುತ್ತೆ ಅಂದರೆ ಸುಸ್ತಾಗ್ಬಿಡತ್ತೆ. ಸೊ ಬೇಗ ಹೋಗಿ ಅಟ್ಲೀಸ್ಟ್ ಒಂದು 7 ಒಳಗೆ ಬರಬೇಕನ್ನೋ ಪ್ಲಾನಲ್ಲಿದೆ. So yeah, that's it for this video. I hope you all liked it. If you did like it, please give me thumbs up and subscribe to my channel. And if you want more such videos, let me know in the comment section. And I'll see you all in my next video. Until next time, okay, bye.